Hi, hello, ನಮಸ್ತೆ, ಎ ಬಿ ಸಿ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಖುಷಿ ಖುಷಿಯಾಗಿರಿ. ಮೊದಲನೇದಾಗಿ ಸಾಕಷ್ಟು ದಿವಸಗಳಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಪ್ರಬಲವಾದ ಕಾರಣ ಇದೆ, ಅದು ನನ್ನ ಚಾನಲ್ ವೀಕ್ಷಕರಿಗೆ ಗೊತ್ತು. ಆದರೆ ಈ ಕಂಟೆಂಟ್ ಬಗ್ಗೆ ಮಾತಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಏನು ಅನ್ನೋದು ಈ ವಿಡಿಯೋ ಕೊನೆವರೆಗೂ ನೀವು ನೋಡಿದ್ರೆ ನಿಜವಾಗ್ಲೂ. ಸೊ ಸ್ನೇಹಿತರೆ, ಒಂದು ಡೈಲಾಗ್ ಹೇಳಿ ಈ ಒಂದು ವಿಡಿಯೋನ ಶುರು ಮಾಡ್ತೀನಿ. ಇಡೀ ರಾಜ್ಯವೇ ಖುಷಿ ಪಡುವಂಥ ವಿಚಾರ, ನಗಕ್ಕೆ ಹೋಗಬೇಡಿ, ಅಥವಾ ಇಡೀ ದೇಶವೇ ತಿರುಗಿ ನೋಡುವಂತಹ ಒಂದು ವಿಚಾರದ ಬಗ್ಗೆ. ಅದು ಸುಮ್ಮನೆ ಒಂದು ಜೋಕ್ ಸಪಾಟ ಒಂದು ಲೈನ್ ಹೇಳಿದೆ, ಇಡೀ ರಾಜ್ಯವೇ ಖುಷಿ ಪಡುವಂಥ ವಿಷಯ ಅಂತ, ಕ್ಷಮೆ ಇರಲಿ. ಆದರೆ ಯಾಕೆ ಖುಷಿ ಪಡುವಂಥ ವಿಚಾರ, ನಿಜವಾಗ್ಲೂ ಖುಷಿ ಪಡುವಂಥ ವಿಚಾರ ಏನಿದೆ ಇದರಲ್ಲಿ ಅಂತಂದರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟ ಆಕ್ಷನ್ ಪ್ರಿನ್ಸ್ Dhruva Sarja Martin ಅನ್ನೋ ಒಂದು ಸಿನಿಮಾ ಇಡೀ ಪ್ರಪಂಚನಾದ್ಯಂತ ಸಿನಿಮಾ ರಂಗದಲ್ಲೇ ಮಾಡದೇ ಇರುವಂತಹ ವಿನೂತನವಾದಂಥ ಒಂದು ಪ್ರಯತ್ನ ಮಾಡಿದೆ. ಆ ವಿನೂತನವಾದ ಪ್ರಯತ್ನಕ್ಕೆ ಮೊದಲಿಗೆ ಒಂದು ಏನಂತೀವಿ, ಸಹಭಾಷ್ ಅನ್ಬೇಕು ಅಥವಾ ಚಪ್ಪಾಳೆನೋ ಮತ್ತೊಂದು. ಸೊ ಇದು ಇದೆಲ್ಲ ಪಕ್ಕಕ್ಕಿಟ್ರೆ ಏನಂತ ವಿಚಾರ, ಏನಪ್ಪ ಅಷ್ಟೊಂದು ಇದು ಚೇಂಜಸ್ ಏನು ಮಾಡ್ಬಿಟ್ಟವ್ರೆ ಅಂತ ಏನಾದ್ರು ಪ್ರಶ್ನೆ ಕೇಳೋದಿತ್ತು ಅಂದರೆ, ಹೌದು, ಸತ್ಯಕ್ಕೆ ಬಹಳ ಹತ್ರವಾದಂಥ ವಿಚಾರ ಏನಪ್ಪ ಅಂತಂದರೆ, ಇಡೀ ಚಿತ್ರರಂಗದ ಇತಿಹಾಸದಲ್ಲೇ ಮಾಡದೇ ಇರುವಂತಹ ಒಂದು ಪೋಲಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಮೊಟ್ಟ ಮೊದಲನೇ ಬಾರಿಗೆ, ಅದು ನಮ್ಮ ಕನ್ನಡದ ಸಿನಿಮಾ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಇತ್ತೀಚೆಗೆ ಸಾಕಷ್ಟು ವಿಚಾರಗಳು, ವಿದ್ಯಮಾನಗಳು ನಡೀತಾ ಇದ್ದಂಗೆ ಕನ್ನಡ ಚಿತ್ರರಂಗ ನಶಿಸಿ ಹೋಗುತ್ತೇನೋ ಅಥವಾ ಸಿಂಗಲ್ ಥಿಯೇಟರ್ಗಳು ಮುಚ್ಕೊಂಡು ಹೋಗ್ಬಿಡ್ತಾವೇನೋ ಅನ್ನೋ ಒಂದು ವಿಚಾರಗಳು ಸಾಕಷ್ಟು ಹರಿದಾಡ್ತಾ ಇತ್ತು. ಸೊ ಆ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಯ್ತು ಅಂತಂದರೆ, ಅದಕ್ಕೆ ಪೂರಕವಾಗಿ ಒಂದು ಈ ಒಂದು ಮಾರ್ಟಿನ್ ಆದಷ್ಟು ಬೇಗ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರುತ್ತೆ. ಅದಕ್ಕೆ ಪೂರಕವಾಗಿ ಏನಪ್ಪ ಇದು ಅಂತಂದರೆ, ಒಂದು ಪೋಲಿಂಗ್, ಆಡಿಯನ್ಸ್ ಪೋಲ್. ಇದು ಕೇವಲ Dhruva Sarja ಒಂದು ಫ್ಯಾನ್ಸ್ಗಳಿಗೆ ಮಾತ್ರವಲ್ಲದೆ ಇಡೀ ಚಿತ್ರರಂಗ, ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಸಿನಿ ಪ್ರೇಕ್ಷಕರು, ಸಿನಿಮಾ ಇಷ್ಟಪಡುವಂಥವ್ರು ಈ ಸಿನಿಮಾದ ಪೋಲಿಂಗಿಗೆ ನೀವು ಬಂದು ವೋಟ್ ಮಾಡ್ಬೋದು. ಏನಿದು ವಿಶೇಷತೆ ಅಂತಂದರೆ, ನಾನು ಹೇಳಿದೆ ಮೊಟ್ಟ ಮೊದಲನೇ ಬಾರಿಗೆ ಅಂತ, ಯಾಕೆ ಇಷ್ಟೊಂದು ವೈಭೀಕರಣ ಮಾಡ್ತಾ ಇದೆಯಾ ಅಂತ ನೀವು ಪ್ರಶ್ನೆ ಹಾಕಿದ್ರೆ, ಹೌದು, ವೈಭೀಕರಣ ಮಾಡಲೇಬೇಕು. ಯಾಕಂದರೆ ಇದು ನಮ್ಮ ಕನ್ನಡದ ಚಿತ್ರ, ದೊಡ್ಡ ಬಜೆಟ್, ದೊಡ್ಡ ಸ್ಕೇಲ್ನಲ್ಲಿ ಮಾಡ್ತಿರುವಂತಹ ಸಿನಿಮಾ ಇದು. ಹೆಚ್ಚು ಕಮ್ಮಿ ಎರಡೂವರೆ ಮೂರು ವರ್ಷ ಇದು ಸಿನಿಮಾ ಶೂಟಿಂಗೇ ಅಷ್ಟೊತ್ತು ಮಾಡಿದ್ದಾರೆ. ಅಷ್ಟು ಸಿ ಜಿ ವರ್ಕು ಯಾವ ಬಾಲಿವುಡ್ಡು ಅಥವಾ ಹಾಲಿವುಡ್ಡು ಸಿನಿಮಾ ರೇಂಜ್ಗಿನ್ನ ದೊಡ್ಡ ಮಟ್ಟಕ್ಕೆ ಮಾಡಿರುವಂತಹ ಎ ಪಿ ಅರ್ಜುನ್ ನಿರ್ದೇಶನ ಮತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅರ್ಜುನ್ ಸರ್ಜಾ ಅವರ ಕತೆ ಮತ್ತು ಸ್ಕ್ರೀನ್ ಪ್ಲೇ ಇದಕ್ಕೆ ಒಂದು ಬಹು ಪ್ರಮುಖವಾದಂಥ ಒಂದು ಪಾತ್ರ ಇರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಈ ಪೋಲಿಂಗು ಸ್ಟಾರ್ಟ್ ಆಗಿರೋದು ಇವತ್ತು ಇಪ್ಪತ್ತು ಇಪ್ಪತ್ತೊಂದು ಎರಡು ದಿವಸಗಳ ಕಾಲ, ಇಪ್ಪತ್ತೊಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ಈ ಪೋಲಿಂಗ್ ಇರುತ್ತೆ. ಸೊ ಇವಿಷ್ಟು ಒಂದು ಕಡೆ ಆಯಿತು ಅಂತಂದರೆ ಏನಿದು ಪೋಲಿಂಗ್, ಏನಪ್ಪ ಏನಿರುತ್ತೆ ಪೋಲಿಂಗ್ ಇಲ್ಲಿ ಅಂತಂದರೆ ಇಷ್ಟೇ, very simple and very attractive and ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದೊಂದು ವಿಭಿನ್ನವಾದ ಪ್ರಯತ್ನ. ಯಾಕೆ ಅಂತಂದರೆ ಇತ್ತೀಚೆಗೆ ಥಿಯೇಟರ್ಗಳಿಗೆ ಜನ ಬರ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಜನನ ಸೆಳೆಯುವಂತಹ ಒಂದು ಕಾರ್ಯಕ್ರಮನೂ ಇರ್ಬೋದು ಅಂತ ಕೂಡ ನೀವು ತಿಳ್ಕೊಬೋದು, ತಪ್ಪೇನೂ ಇಲ್ಲ. ಯಾಕಂತಂದರೆ ನಮ್ಮ ಕನ್ನಡ ಚಿತ್ರಕ್ಕೆ ನಾವು ಡಿಜಿಟಲ್ ಕ್ರಿಯೇಟರ್ಸ್ ಆಗಿ ಅಥವಾ ಯೂಟ್ಯೂಬರ್ಸ್ ಆಗಲಿ ಕನ್ನಡದಲ್ಲಿ ಇಂಥ ಒಂದು ಪ್ರಯತ್ನಕ್ಕೆ ನಾವು ಸದಾ ಒಂದು ಸಹಕಾರ ಕೊಡಲೇಬೇಕಾಗ್ತದೆ. ಸೊ ಏನಿರುತ್ತೆ ಅಂತಂದರೆ ಒಂದು ನಾಲ್ಕು ಆಪ್ಷನ್ ಇರುತ್ತೆ. ನೀವು ಸೀದಾ ಎಲ್ಲಿ ಹೋಗಬೇಕು, ಗೂಗಲ್ ಕ್ರೋಮ್ಗೆ ಹೋಗಬೇಕು. ಗೂಗಲ್ ಕ್ರೋಮ್ಗೆ ಹೋಗಿ ಸೀದಾ ಅಲ್ಲಿ ಹೋಗಿ ಒಂದು ಟೈಪ್ ಮಾಡ್ತೀರಿ, ಏನು Martin the movie ಅಂತ. Martin the movie ಅಂತ ಟೈಪ್ ಮಾಡಿದ ತಕ್ಷಣ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ಏನು ಹೆಸರು ಮತ್ತು ಜೆಂಡರ್ನ ಫಿಲ್ ಮಾಡಬೇಕಾಗುತ್ತೆ. ಸೊ ಅದರ ನೆಕ್ಸ್ಟ್ ಬಂದಂಥ ಒಂದು ಡೈಲಾಗ್ ಬಾಕ್ಸ್ ಬರುತ್ತೆ. ಅದು ಓಪನ್ ಆಗಿದ ತಕ್ಷಣ ನಿಮಗೆ ಅಲ್ಲಿ ಕೇಳುತ್ತೆ, ಒಂದು ನಾಲ್ಕು ಆಪ್ಷನ್ ಇರುತ್ತೆ. ಸಾಂಗ್ ಬೇಕಾ ಅಥವಾ ಥಿಯೇಟ್ರಿಕಲ್ ಟೀಸರ್ ಟ್ರೇಲರ್ ಬೇಕಾ ಅಥವಾ ಟ್ರೇಲರ್ ಬೇಕಾ, ಮತ್ತು ತಿರ್ಗಾ ಇಂಟ್ರಡಕ್ಷನ್ ಸಾಂಗ್ ಬೇಕಾ ಅಥವಾ ಬೆಸ್ಟ್ ಸೀನ್ಸ್ ಬೇಕಾ, ಮತ್ತೊಂದು ಮಗದೊಂದು ಅಲ್ಲಿರುವಂತಹ ಆಪ್ಷನ್ಗಳಿಗೆ ನಿಮಗಿಷ್ಟವಾದಂಥ ಒಂದು ಆಪ್ಷನ್ನ ಕ್ಲಿಕ್ ಮಾಡೋದಕ್ಕೆ ಇದು ನಾನು ಹೇಳ್ತಾ ಇದ್ದೀನಲ್ಲ, ಜಗತ್ತಿನಾದ್ಯಂತ ಸಿನಿಮಾ ಕ್ಷೇತ್ರದಲ್ಲಿ ಮಾಡಿರುವಂತಹ ಪ್ರಪ್ರಥಮವಾಗಿ ಮಾಡಿರುವಂತಹ ಕನ್ನಡ ಚಿತ್ರ ಮಾರ್ಟಿನ್ ಚಿತ್ರದಲ್ಲಿ ಮಾತ್ರ ನಿಮಗೆ ಈ ಒಂದು ಆಪ್ಷನ್. ನಾಳೆ ದಿವಸ ಇದೊಂದು ಟ್ರೆಂಡ್ ಸೆಟ್ಟರ್ ಆಗ್ಬೋದು. ನಿಮ್ಗೆ ಗೊತ್ತಿರಬೇಕು, dhruva sarja ಅವರ ಒಂದು ಸಾಂಗು ಹೆಚ್ಚು ಕಮ್ಮಿ ದೊಡ್ಡ ಮಟ್ಟದ ಯಶಸ್ಸು ಕಂಡಿತ್ತು, ಪೊಗರು ಸಾಂಗು. ಸೊ ಆ ಒಂದು ಮಟ್ಟಕ್ಕೆ ಇದು ಹೋಗಿ ಅದಕ್ಕಿಂತ ಹೆಚ್ಚಿನ ವೀಕ್ಷಣೆ ಆಗಲಿ. ಮತ್ತೆ ತಿರ್ಗಾ ಇದರಿಂದ ಏನಾಗುತ್ತೆ ಅಂದರೆ ಕ್ರೌಡ್ನ ನಾವು ಥಿಯೇಟ್ರಿಗೆ ಪುಲ್ ಮಾಡ್ಕೊಂಡು ಬರ್ಬೋದು. ಯಾಕೆ ಥಿಯೇಟರ್ಗೆ ಪುಲ್ ಮಾಡ್ಕೊಂಡ್ ಬರ್ಬೋದು ಅನ್ನೋದು ಕಾರಣ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಇವಿಷ್ಟು ಲೈನಪ್ಗಳು ಏನು ಅಂತಂದ್ರೆ ಕೆ ಜಿ ಎಫ್ ಇಡೀ ಜಗತ್ತಿನಾದ್ಯಂತ ನಮ್ಮ ಒಂದು ಇಡೀ ಕನ್ನಡ ಚಿತ್ರರಂಗವನ್ನ ಕ ತಾಕತ್ತು ಗತ್ತು ಎಲ್ಲವನ್ನ ತೋರಿಸ್ತು. ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಕೆ ಜಿ ಎಫ್ ಸಾರ್ಥವಾಯಿತು. ಕಾಂತಾರ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೊಡ್ಕೊಂಬಂತು. ಕಾಟೇರ ಅನ್ನೋ ಒಂದು ಸಿನಿಮಾ ಇಡೀ ಕರ್ನಾಟಕದಲ್ಲೆಲ್ಲ ಧೂಳೆಬ್ಬಿಸ್ತು, ಸಿಂಗಲ್ ಥಿಯೇಟ್ರುಗಳೆಲ್ಲ ಓಪನ್ ಆಯಿತು. ಮತ್ತು ಚಿಕ್ಕಣ್ಣ ಅವರ ಉಪಾಧ್ಯಕ್ಷ ಕೂಡ ಸಾಕಷ್ಟು ಸಿಂಗಲ್ ಥಿಯೇಟ್ರುಗಳು ಓಪನ್ ಆಯಿತು. ಮೊನ್ನೆ ರಿಲೀಸ್ ಆದಂಥ ನಮ್ಮ ವಸಿಷ್ಠ ಸಿಂಹ ಅವರ ಲವ್ಲಿ ಸಿನಿಮಾ ಕೂಡ ಎಪ್ಪತ್ತು ಥಿಯೇಟ್ರುಗಳು ಸಿಂಗಲ್ ಥಿಯೇಟ್ರುಗಳು ಓಪನ್ ಆಯಿತು. ಆ ಒಂದು ನಿಟ್ಟಿನಲ್ಲಿ ಯಾಕೆ ಅಂತಂದರೆ ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇದೆ. ಆ ಒಂದು ಸಾಲಿಗೆ ನಮ್ಮ ಹೆಗ್ಗಳಿಕೆ ಏನು ಕನ್ನಡ ಚಿತ್ರರಂಗದ ಹೆಗ್ಗಳಿಕೆ ಅಂತ ಏನು ಹೇಳ್ತೀವಿ, ಅದು ಮಾರ್ಟಿನ್ ಕೂಡ ಒಂದು ಸಿನಿಮಾ ಸೇರ್ಕೊಳ್ಳುತ್ತೆ ಅನ್ನೋದು ನನ್ನ ಒಂದು ಪರ್ಸ್ನಲ್ ಅಭಿಪ್ರಾಯ. ಇದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತಹ ಸತ್ಯ ಇದು. ಈ ಒಂದು ಉದ್ದೇಶಕ್ಕೆ ಈಗಲೇ ನೀವು ಫಸ್ಟ್ ಮಾಡಬೇಕಾಗಿರುವಂಥ ಕೆಲಸ ಏನು ಅಂತಂದರೆ, ಪೋಲಿಂಗ್ ಹೋಗಿ ನಮ್ಮ ಕನ್ನಡ ಸಿನಿಮಾಗೆ ನಾವೇ ಸಪೋರ್ಟ್ ಮಾಡಬೇಕು. ಕನ್ನಡಿಗರಾಗಲಿ ಅಥವಾ ಕರ್ನಾಟಕದಲ್ಲಿರುವಂತಹ ಬೇರೆ ಭಾಷಿಗರು ಆಗ್ಬೋದು. ಇದು ಸಾಕಷ್ಟು ಲ್ಯಾಂಗ್ವೇಜಲ್ಲಿ ಕೂಡ ಬರ್ತಾ ಇದೆ ಈ ಸಿನಿಮಾ. ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಈ ರೀತಿ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಬರ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಅವಕಾಶ ಇದೆ. ಸೊ ಅದರಿಂದ ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಇದೆ. ಆ ಭಾಷೆನಲ್ಲಿ ಬೇಕಾದಂಥವ್ರು ಇಂಗ್ಲೀಷಲ್ಲಿ ನೋಡ್ಕೋಬೋದು, ಕನ್ನಡದಲ್ಲಿರುವಂಥವ್ರು ಕನ್ನಡದಲ್ಲಿರುವಂತಹ ಒಂದು ವಿಡಿಯೋ ನಾನು ಇಲ್ಲಿ ಪೋ ಅದನ್ನು ಅಪ್ಲೋಡ್ ಮಾಡಿರ್ತೀನಿ. ಅದನ್ನು ನೋಡಿಕೊಂಡು ನೀವು ಫಾಲೋ ಮಾಡಿಕೊಂಡು ವೋಟ್ ಮಾಡಿ. ನಾವು ಎಷ್ಟು ವೋಟ್ ಮಾಡ್ತೀವೋ ಅಷ್ಟು ನಮ್ಮ ಸಿನಿಮಾ ಕ್ಷೇತ್ರ ಅಥವಾ ನಮ್ಮ ಸಿನಿಮಾ ರಂಗವನ್ನು ಉಳಿಸೋದಕ್ಕೆ ಮಾರ್ಟಿನ್ ಒಂದು ವಿನೂತನ ಪ್ರಯತ್ನ ಮಾಡ್ತದೆ. ಆ ಪ್ರಯತ್ನಕ್ಕೆ ನಮ್ಮೆಲ್ಲರೂ ಸಾಥ್ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ಒಬ್ಬ ಕನ್ನಡಿಗನ YouTube channel A B C news ಕರ್ನಾಟಕಕ್ಕೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. Thank you.